ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ಈಗಾಗಲೇ ಬಹುಶಃ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ನೋಡಿರ್ತೀರಿ ಅಂದ್ಕೊಳ್ತೀನಿ. ಸೊ ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ವಿಡಿಯೋದಲ್ಲಿ ನಾವು ಅದರ ಬಗ್ಗೆನೇ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಮ್ಮ ಮಾರ್ಕೆಟ್ ಅಲ್ಲಿ ಅಗೇನ್ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಅದರ ಹಿಂದಿನ ಕಾರಣಗಳಂತೂ ನಮ್ಗೆ ಈಗಾಗಲೇ ಗೊತ್ತಿದೆ. ಬಟ್ ಇದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತಾ, ಆಗುವಂತ ಲಕ್ಷಣಗಳಿದೆಯಾ, ಸೊ ಅದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಮುನ್ನೂರ ಹದಿನಾಲ್ಕು ಪಾಯಿಂಟ್ಸ್ ಅಥವಾ one point three two percent positive performance ಇವತ್ತು ನಮ್ಮ ನಿಫ್ಟಿಯಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇತ್ತೀಚೆಗೆ ಬಂದಂತ ಡೌನ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ಮೇಲೆ ಸೊ ತುಂಬಾ ದಿನದ ನಂತರ ಅಗೇನ್ ಕಂಟಿನ್ಯೂಡ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಶುಕ್ರವಾರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು, ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೆನ್ಸೆಕ್ಸ್ ಅಲ್ಲಿ ನೋಡಬಹುದು ಒಂಬೈನೂರ ತೊಂಬತ್ತೆರಡು ಪಾಯಿಂಟ್ಸ್ ಅಥವಾ one point two five percent positive performance ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಮುಂದುವರೆದ ನಾವು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ nearly two percent positive performance ಇದೆ. ನಿಫ್ಟಿ ಹಂಡ್ರೆಡ್ ಅಲ್ಲಿ one point three seven percent ಇದೆ. Nifty four hundred one point four one percent ಇದೆ. ಹಾಗೆ Nifty five hundred one point four eight percent ಇದೆ. ನಿಫ್ಟಿ ಫಿಫ್ಟಿಯಿಂದ ನಿಫ್ಟಿ ಫೈವ್ ಹಂಡ್ರೆಡ್ ವರೆಗೂ one point three two percent ಇಂದ ಟೂ ಪರ್ಸೆಂಟ್ ವರೆಗೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮಿಡ್ ಕ್ಯಾಪ್ಗೆ ಬಂದ್ರೆ ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ one point six three percent positive ಇದೆ. Mid cap hundred one point six one percent positive ಇದೆ. Mid cap one fifty one point five three percent positive ಇದೆ. ಮಿಡ್ ಕ್ಯಾಪ್ ಅಲ್ಲೂ ಕೂಡ ಮೋರ್ ದೆನ್ ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸ್ಮಾಲ್ ಕ್ಯಾಪ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ two point zero three percent positive ಇದೆ. ಹಾಗೆ ಸ್ಮಾಲ್ ಕ್ಯಾಪ್ ಫಿಫ್ಟಿನಲ್ಲಿ one point five four percent positive ಇದೆ. ಹಾಗೆ ಸ್ಮಾಲ್ ಕ್ಯಾಪ್ ಟೂ ಫಿಫ್ಟಿನಲ್ಲಿ two point eleven percent positive performance ನೋಡ್ಲಿಕ್ಕೆ ಸಿಕ್ಕಿದೆ. ಅಂದ್ರೆ ಸ್ಮಾಲ್ ಕ್ಯಾಪ್ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, more than two percent positive performance ನೋಡ್ಲಿಕ್ಕೆ ಸಿಕ್ಕಿದೆ. Compare to large cap and mid cap, small cap ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ನಂತರ ನಾವು ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲೂ ಕೂಡ ನೋಡಬಹುದು one point seven six percent positive performance ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. Two point one percent positive performance banking sector ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಆಟೋದಲ್ಲಿ zero point six nine percent positive ಇದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, one point eight four percent positive ಇದೆ. F M C G zero point seven one percent positive ಇದೆ. I T zero point six six percent positive ಇದೆ. ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಮೆಟಲ್ ಕೂಡ zero point four two percent positive ಇದೆ. Nifty pharma nearly one percent positive ಇದೆ. ಇವತ್ತು ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಂತ ಷೇರುಗಳು ಅಂತಂದ್ರೆ especially P S U banks ನೋಡಬಹುದು, more than four percent rally P S U ಬ್ಯಾಂಕ್ಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಪ್ರೈವೇಟ್ ಬ್ಯಾಂಕ್ಸ್ ಅಲ್ಲಿ one point six one percent positive ಇದೆ.
ಸೊ ಪ್ರೈವೇಟ್ ಬ್ಯಾಂಕ್ಸ್ ಒಂದೂವರೆ ಪರ್ಸೆಂಟ್ ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ರೆ, ಪಿ ಎಸ್ ಯು ಬ್ಯಾಂಕ್ ಗಳಂತೂ more than four percent positive ಅಲ್ಲಿ ಕ್ಲೋಸಿಂಗ್ ಕೊಟ್ಟಿದೆ. ರಿಯಾಲ್ಟಿ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು. Health care zero point seven six percent positive ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಆಯಿಲ್ ಅಂಡ್ ಗ್ಯಾಸ್ ಕೂಡ ಇವತ್ತು ಶೈನ್ ಆಗಿದೆ ಅಂತ ಹೇಳ್ಬೋದು. Nearly three percent positive performance oil and gas ಅಲ್ಲೂ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಎಲ್ಲ ಸೆಕ್ಟರ್ಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ಯಾವುದು ಇವತ್ತು ನೆಗೆಟಿವ್ ಇಲ್ವೇ ಇಲ್ಲ. ಎಲ್ಲ ಕಡೆ ಕೂಡ ಪಾಸಿಟಿವ್, ಪಾಸಿಟಿವ್, ಪಾಸಿಟಿವ್. ಈ ರೀತಿಯ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಅದನ್ನ ನೀವಿಲ್ಲಿ ನೋಡಬಹುದು. ಹಾಗಾದ್ರೆ ಈ ರೀತಿಯ ಪರ್ಫಾರ್ಮೆನ್ಸ್ ಇನ್ನು ಮುಂದೆ ಕಂಟಿನ್ಯೂ ಆಗುತ್ತಾ? ಈಗಾಗಲೇ ನಾವು ನೋಡಿದೀವಿ, ಮಾರ್ಕೆಟ್ ಅಲ್ಲಿ ಒಳ್ಳೆ ಕರೆಕ್ಷನ್ ಬಂದಿತ್ತು. ಇನ್ ಕೇಸ್ ನಾವು ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಎಸ್ಪೆಷಲಿ ಸೆಪ್ಟೆಂಬರ್ ಹೈ ಇಂದ ಒಳ್ಳೆ ಕರೆಕ್ಷನ್ ಆಗಿತ್ತು. ಲಾಸ್ಟ್ ಟೂ ಡೇಸ್ ಅಲ್ಲಿ ಭರ್ಜರಿ ರಿಕವರಿ ಕೂಡ ಆಗಿದೆ. ಇವತ್ತು ಹಾಗೂ ಶುಕ್ರವಾರ ನೋಡಬಹುದು, ಮೋರ್ ದೆನ್ ಟೆನ್ ಪರ್ಸೆಂಟ್ ಅಥವಾ ಲೆವೆನ್ ಪರ್ಸೆಂಟ್ ನಿಯರ್ ಇದ್ದಂತ ಡೌನ್ ಪರ್ಫಾರ್ಮೆನ್ಸ್ ಈಗ ಸೆವೆನ್ ಅಂಡ್ ಹಾಫ್ ಪರ್ಸೆಂಟ್ ಇದೆ. ಸೊ ಒಳ್ಳೆ ರಿಕವರಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಲಾಸ್ಟ್ ಟೂ ಡೇಸ್ ಅಲ್ಲೇ ನೋಡಬಹುದು, ನಿಯರ್ಲಿ ಫೋರ್ ಪರ್ಸೆಂಟ್ ರಿಕವರಿ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾದ್ರೆ ಇದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತಾ? ಈ ಪ್ರಶ್ನೆ ಎಲ್ರಿಗೂ ಕೂಡ ಎದುರಾಗುತ್ತೆ. ಹಾಗೆ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಕಾರಣ ಈಗಾಗಲೇ ನಿಮ್ಗೆ ಗೊತ್ತಿದೆ. Maharashtra election results big impact ಅನ್ನ ಇವತ್ತು ನಮ್ಮ ಮಾರ್ಕೆಟ್ ಮೇಲೆ ಮಾಡಿದೆ. Because of policy continuation, ಒಂದು ಮೇಜರ್ ಸ್ಟೇಟ್ ಆಗಿರೋದ್ರಿಂದ ಬಿಗ್ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ನಮ್ಮ ಮಾರ್ಕೆಟ್ ಮೇಲೆ ಮಾಡಿದೆ. ಸೊ ಇದು ಕಾರಣ ಅಂತೂ ನಿಮ್ಗೆ ಗೊತ್ತಿದೆ. ಮತ್ತೆ ನಾನು ಅದಕ್ಕೆ ಡೀಟೇಲ್ ಆಗಿ ಹೋಗುವಂತ ಅವಶ್ಯಕತೆ ಇಲ್ಲ ಅಂದ್ಕೊಳ್ತೀನಿ. ಯಾಕಂದ್ರೆ ಈಗಾಗಲೇ ಶನಿವಾರನೇ ಇದ್ರ ಬಗ್ಗೆ ವಿಡಿಯೋ ಕೂಡ ಕವರ್ ಮಾಡಿದ್ದೀನಿ. ಜೊತೆಗೆ ಎಕ್ಸ್ಪೆಕ್ಟೇಷನ್ ಕೂಡ ಇತ್ತು, ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅಂತ. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗ್ಲೂ ಕೂಡ ಅಲ್ಲೂ ಕೂಡ ಪಾಸಿಟಿವ್ ಮೂಮೆಂಟಮ್ ಇತ್ತು. ಸೊ ಓವರ್ ಆಲ್ ಎಕ್ಸ್ಪೆಕ್ಟೇಷನ್ ಇದ್ದಾಗೆ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಕೂಡ ಕಂಡು ಬಂತು. ಆದ್ರೆ ಇಲ್ಲಿ ಈಗಲೂ ಕೂಡ ಕೆಲವೊಂದು ಕನ್ಸರ್ನಿಂಗ್ ಪಾಯಿಂಟ್ಸ್ ಇದ್ದೇ ಇದೆ. ಯಾಕಂದ್ರೆ ಇದೇ ರೀತಿಯ ಪರ್ಫಾರ್ಮೆನ್ಸ್ ಇನ್ನು ಮುಂದೆ ಕಂಟಿನ್ಯೂ ಆಗುತ್ತಾ, ಇದ್ರ ಬಗ್ಗೆ ಸಾಕಷ್ಟು ಪ್ರಶ್ನಾರ್ಥಕ ಚಿಹ್ನೆಗಳು ಮೂಡುತ್ತೆ. ಯಾಕೆ ಅಂತಂದ್ರೆ ಈಗಲೂ ಕೂಡ ಮ್ಯಾಕ್ರೋ ಎಕನಾಮಿಕ್ ಕಂಡೀಷನ್ಸ್ ಅಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗಿಲ್ಲ. ಇದನ್ನು ನಾನು ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿದ್ದೆ. ಖಂಡಿತ ನಮ್ಮ ಇಂಟರ್ನಲಿ ಒಳ್ಳೆ ನ್ಯೂಸ್ ಅಂತೂ ಇದೆ, ಬಟ್ ಔಟ್ ಸೈಡ್ ಇಂದ ಗ್ಲೋಬಲ್ ವ್ಯೂಸ್ ಅನ್ನ ನೋಡಿದಾಗ ಈಗಲೂ ಕೂಡ ನೆಗೆಟಿವ್ ಇದೆ. ಹಾಗಾಗಿ ತುಂಬಾನೇ ಕ್ರೂಷಿಯಲ್ ಆಗುತ್ತೆ ಪರ್ಫಾರ್ಮೆನ್ಸ್. ಹಾಗೆ ಇನ್ ಕೇಸ್ ನಾವು ಇವತ್ತಿನ ಒಂದು ದಿನದ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ one point three two percent positive ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಬಟ್ ಇವತ್ತಿನ ಹೈ ಅನ್ನ ನೋಡಬಹುದು, ಮುನ್ನೂರ ಐವತ್ತೊಂದು, ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಐವತ್ತೊಂದಾಗಿತ್ತು. ಬಟ್ ಕ್ಲೋಸಿಂಗ್ ಕಂಡು ಬಂದಿರೋದು ಇನ್ನೂರ ಇಪ್ಪತ್ತೊಂದಕ್ಕೆ. ಅಂದ್ರೆ ಆಲ್ಮೋಸ್ಟ್ ನೂರ ಮೂವತ್ತು ಪಾಯಿಂಟ್ಸ್ ಇವತ್ತಿನ ಹೈ ಇಂದ ಕೂಡ ಮಾರ್ಕೆಟ್ ಡೌನ್ ಆಗಿದೆ. ಏನು ಮಾರ್ನಿಂಗ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು, ಅಲ್ಲೇ ಸಸ್ಟೈನ್ ಆಗ್ಲಿಲ್ಲ. ಹಂಗ್ ನೋಡಿದ್ರೆ more than hundred points down ಕೂಡ ಆಗಿದೆ. ಅಂದ್ರೆ ಈ ಪರ್ಫಾರ್ಮೆನ್ಸ್ ಹೇಳ್ತಾ ಇದೆ everything is not yet right ಅಂತ. ಈಗಲೂ ಕೂಡ ಮಾರ್ಕೆಟ್ ಕಾಶಿಯಸ್ ಆಗಿ ಮೂವ್ ಆಗ್ತಿದೆ, ಇನ್ವೆಸ್ಟರ್ಸ್ ಕಾಶಿಯಸ್ ಆಗಿ ಮೂವ್ ಆಗ್ತಿದ್ದಾರೆ. ಕೆಲವೊಂದು ಪಾಸಿಟಿವ್ಸ್ ಖಂಡಿತ ಇದೆ. ಮಾರ್ನಿಂಗ್ ವಿಡಿಯೋದಲ್ಲಿ ಕೂಡ ಒಂದು ಪಾಯಿಂಟ್ ಅನ್ನು ಮೆನ್ಷನ್ ಮಾಡಿದ್ದೆ. ಎಸ್ಪೆಷಲಿ ಎಫ್ ಪಿ ಐಗಳ ಶಾರ್ಟ್ ಪೊಸಿಷನ್ಸ್ ಕಡಿಮೆ ಆಗ್ತಾ ಇದೆ. ಸೊ ಶಾರ್ಟ್ ಪೊಸಿಷನ್ ಕಡಿಮೆ ಆಗ್ತಿದೆ ಅಂತಂದ್ರೆ ಮಾರ್ಕೆಟ್ ಅಲ್ಲಿ ಅವರ ಇನ್ಫ್ಲೋ ಬರುವಂತ ಚಾನ್ಸಸ್ ಕೂಡ ಇರುತ್ತೆ. ಯಾಕಂದ್ರೆ ಈಗಲೂ ಕೂಡ ನವೆಂಬರ್ ಅಲ್ಲಿ ನೆಟ್ ಸೆಲ್ಲರ್ಸ್ ಆಗಿದ್ದಾರೆ. ಬಟ್ ಇವತ್ತಲ್ಲ ನಾಳೆ ಮಾರ್ಕೆಟ್ ಮೇಲೆ ಬರೋದಂತೂ ಪಕ್ಕ, ಅದರಲ್ಲೇನು ಯಾವುದೇ ರೀತಿಯ ಡೌಟ್ ಇಲ್ಲ. ಜೊತೆಗೆ ಈಗ ಒಳ್ಳೆ ವ್ಯಾಲ್ಯೂಯೇಷನ್ ಅಲ್ಲಿ ಕೂಡ ಸಿಗ್ತಾ ಇದೆ ನಮ್ಮ ಮಾರ್ಕೆಟ್. ಈಗ ಸಾಕಷ್ಟು ಕಂಪನಿಗಳು ಡೀಸೆಂಟ್ ವ್ಯಾಲ್ಯೂಯೇಷನ್ ಅಲ್ಲಿ ಸಿಗ್ತಾ ಇದಾವೆ. ಅವುಗಳನ್ನೆಲ್ಲ ನೋಡಿದಾಗ ಖಂಡಿತ ಬಿಗ್ ಪಾಸಿಟಿವ್ಸ್ ನಮ್ಗಿದೆ. ಯಾಕಂದ್ರೆ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ನ ನಂತರ ಈ ರೀತಿಯ ಕರೆಕ್ಷನ್ ಬೇಕಾಗುತ್ತೆ. ಸೊ ಅದೇ ರೀತಿ ಕರೆಕ್ಷನ್ ಆಗಿತ್ತು, ಈಗ ಒಂದಷ್ಟು ರಿಕವರ್ ಆಗಿದೆ. ಬಟ್ ಮಾರ್ಕೆಟ್ ಖಂಡಿತ ರಿಕವರ್ ಆಗುತ್ತೆ, ಅದ್ರಲ್ಲೇನ್ ಡೌಟೇ ಇಲ್ಲ. ಬಟ್ ಇದೇ ವಾರ ಆಗುತ್ತಾ, ಮುಂದಿನ ವಾರ ಆಗುತ್ತಾ, ಅಥವಾ ಹತ್ತು ವಾರ ಆಗುತ್ತಾ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಾವು ಇವತ್ತಿನ ಕೆಲವೊಂದು ಸೆಕ್ಟರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, Nifty Sensex close strong on B J P led Mahayuti alliance win but shed partial gains. ಅಂದ್ರೆ ನಾನು ಅವಾಗಲೇ ಹೇಳಿದ್ನಲ್ಲ, more than hundred points down ಆಯ್ತು ಹೈಯಿಂದ ಅಂತ, ಶೆಡ್ ಪಾರ್ಷಿಯಲ್ ಗೇನ್ಸ್. ಇಲ್ಲಿ ಖಂಡಿತ ನೆಗೆಟಿವ್ಸ್ ಕಡೆಯಿಂದ ಪಾಸಿಟಿವ್ಸ್ ಕಡೆ ಬರ್ತಿದೆ ಮಾರ್ಕೆಟ್, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಜೊತೆಗೆ ಒಂದು ಬಿಗ್ ನ್ಯೂಸ್ ಬರೋದಿತ್ತು, ಆ ನ್ಯೂಸ್ ಬಂದಾಯ್ತು, ಅದರ ಔಟ್ಕಮ್ ಬಂದಾಯ್ತು, ಅದಕ್ಕೆ ಮಾರ್ಕೆಟ್ ಕೂಡ ಈಗ ಅಪ್ರಿಶಿಯೇಟ್ ಮಾಡಿ ಆಗಿದೆ ರಿಸಲ್ಟ್ಸ್ ಗೆ. ಸೊ ನೆಕ್ಸ್ಟ್ ಏನಿದ್ರು ಗ್ಲೋಬಲ್ ಎಕನಾಮಿಕ್ ಕಂಡೀಷನ್ಸ್ ಇಂಪ್ರೂವ್ ಆಗಬೇಕು. ಸೊ ಅಲ್ಲಿ ಈಸ್ ಆದ್ರೆ ಖಂಡಿತ ಆಗ ನಾವು ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಮ್ಮ ಮಾರ್ಕೆಟ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಹಾಗೆ ನಾನು ಅವಾಗಲೇ ಹೇಳಿದಾಗ ಈಗಾಗಲೇ ಡೀಸೆಂಟ್ ವ್ಯಾಲ್ಯೂಯೇಷನ್ ಕೂಡ ಬಂದಿದೆ ಮಾರ್ಕೆಟ್, ಅದು ಕೂಡ ಬಿಗ್ ಪಾಸಿಟಿವ್ ಪಾಯಿಂಟ್. ಇವತ್ತಲ್ಲ ನಾಳೆ ಬೌನ್ಸ್ ಬ್ಯಾಕ್ ಮಾಡುತ್ತೆ. ಈಗಾಗಲೇ ಟೂ ಡೇಸ್ ಅಲ್ಲಿ ಒಳ್ಳೆ ಬೌನ್ಸ್ ಬ್ಯಾಕ್ ಅನ್ನ ನೋಡಿದಿರಿ. ನಾಳೆ ಯಾವ ರೀತಿ ಇರುತ್ತೆ ಖಂಡಿತ ನನಗಂತೂ ತುಂಬಾನೇ ಕುತೂಹಲ ಇದೆ, ನೋಡೋಣ ಅದನ್ನ. ಹಾಗಾಗಿ ನಾವು ಜಾಸ್ತಿ ಮಾರ್ಕೆಟ್ ಅಪ್ಸ್ ಅಂಡ್ ಡೌನ್ಸ್ ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ನಮ್ಮ ಕೈಲಿರುವಂತದ್ದೇನು ಅದನ್ನ ನಾವು ಮಾಡ್ಬೇಕು. ಮಾರ್ಕೆಟ್ ನ ಯಾವತ್ತು ಪ್ರಿಡಿಕ್ಟ್ ಮಾಡಕ್ ಹೋಗ್ಬಾರ್ದು. ಸೊ ಮಾರ್ಕೆಟ್ ಹೇಗೆ ಮೂವ್ ಆಗುತ್ತೆ, ಗೋಯಿಂಗ್ ವಿತ್ ಫ್ಲೋ ಅಂತಾರಲ್ಲ, ಹಾಗೆ ನಾವು ಹೋಗ್ಬೇಕು. ಬಿಟ್ರೆ ಖಂಡಿತ ಪ್ರಿಡಿಕ್ಟ್ ಮಾಡೋಕಂತೂ ಮಾರ್ಕೆಟ್ ಅನ್ನ ಆಗೋದಿಲ್ಲ. ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ. ಸೊ ನಾವು ಮಾಡ್ಬೇಕಾಗಿರೋದು ಹಾಗೆ ನಮ್ಮ ಕೈಯಲ್ಲಿರೋದು ಒಂದೇ, ಅದು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಸ್ಟಾಕ್ ಗಳನ್ನ ಸ್ಟಡಿ ಮಾಡೋದು, ಇನ್ವೆಸ್ಟ್ ಮಾಡೋದು, ಲಾಂಗ್ ಟರ್ಮ್ಗೆ ವೆಯ್ಟ್ ಮಾಡೋದು. ಸೊ ಈ ನಮ್ಮ ಬೇಸಿಕ್ಸ್ ಏನಿದೆ ಇದನ್ನ ಫಾಲೋ ಮಾಡಿದ್ರೆ ಖಂಡಿತ ಮಾರ್ಕೆಟ್ ನಮ್ಗೆ ಅಪ್ರಿಶಿಯೇಟ್ ಮಾಡೇ ಮಾಡುತ್ತೆ, ಅದ್ರಲ್ಲಿ ಏನ್ ಡೌಟೇ ಇಲ್ಲ. ಬಟ್ ಈ ರೀತಿಯ ಡೌನ್ ಸಂದರ್ಭದಲ್ಲಿ ನಾವು ಪೇಷನ್ಸ್ ಅನ್ನ ಕಾಪಾಡ್ಕೊಳ್ಬೇಕು, ಅದು ತುಂಬಾನೇ ಕ್ರೂಷಿಯಲ್ ಆಗುತ್ತೆ. ಮಾರ್ಕೆಟ್ ಅಲ್ಲಿ ಪೇಷನ್ಸ್ ಇಲ್ಲ ಅಂತಂದ್ರೆ ಖಂಡಿತ ಹಣವನ್ನ ಗಳಿಸೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅಟ್ ಎನಿ ಒನ್ ಪಾಯಿಂಟ್ ನಾವು ಬೈ ಮಾಡಿದ ನಂತರ ಆ ಸ್ಟಾಕ್ ಡೌನ್ ಆದೇ ಆಗಿರುತ್ತೆ. ಅದು ನಾವು ಬೈ ಮಾಡಿದ ತಕ್ಷಣನೇ ಆಗ್ಬೋದು, ಅಥವಾ ಬೈ ಮಾಡಿ ಒಂದ್ ತಿಂಗಳಾದ್ಮೇಲೆ ಆಗ್ಬೋದು, ಆರು ತಿಂಗಳಾದ್ಮೇಲೆ ಆಗ್ಬೋದು. ಸೊ ಒಂದಲ್ಲ ಒಂದು ದಿನ ಸ್ಟಾಕ್ಗಳು ಬಿದ್ದೇ ಬೀಳ್ತವೆ. ಬಟ್ ಆ ಕ್ರೂಷಿಯಲ್ ಟೈಮ್ ಅಲ್ಲಿ ಹೋಲ್ಡ್ ಮಾಡುವಂತ ಪೇಷನ್ಸ್ ಅಂಡ್ ಧೈರ್ಯ ಎರಡು ಇರಬೇಕಾಗತ್ತೆ ನಮ್ಗೆ. ಆಗ ಮಾತ್ರ ನಾವು ಮಾರ್ಕೆಟ್ ಅಲ್ಲಿ ಒಳ್ಳೆ ಲಾಭವನ್ನ ಗಳಿಸ್ಲಿಕ್ಕೆ ಸಾಧ್ಯ. ಸೊ ನೋಡೋಣ, ನಾಳೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿ ಅಂತಾನೆ ನಾವಂತೂ ಬಯಸೋದು. ಯಾಕಂದ್ರೆ ನಮ್ಮ ಪೋರ್ಟ್ಫೋಲಿಯೋ ದಿನ ಡೌನ್ ಆಗೋದನ್ನ ಯಾರು ನೋಡೋದಕ್ಕೆ ಇಷ್ಟಪಡ್ತಾರೆ ಹೇಳಿ? ಯಾರು ಇಷ್ಟಪಡೋದಿಲ್ಲ. But at the same time global conditions ಈಗಲೂ ಕೂಡ ಈಸ್ ಆಗಿಲ್ಲ, ಕನ್ಸರ್ನಿಂಗ್ ಆಗೇ ಇದಾವೆ. ಜೊತೆಗೆ F I S outflow ಕೂಡ ಹೋಗ್ತಾನೆ ಇದೆ. ಜಾಸ್ತಿ ಅಮೆರಿಕನ್ ಮಾರ್ಕೆಟ್ ಕಡೆ ಅವರು ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ. ಅದೆಲ್ಲವೂ ಕೂಡ ಮ್ಯಾಟರ್ ಆಫ್ ಕನ್ಸರ್ನ್ಸ್. ಬಟ್ ಅವೇನೇ ಕನ್ಸರ್ನ್ ಇದ್ರೂ ಕೂಡ ಇಂಡಿಯನ್ ಮಾರ್ಕೆಟ್ ಇಲ್ಲಿಂದ ಕೂಡ ಡಬಲ್ ಟ್ರಿಪಲ್ ಆಗುವಂತ ಪೊಟೆನ್ಶಿಯಲ್ ಅನ್ನ ಹೊಂದಿದೆ. ಹಾಗಾಗಿ ಯಾವುದೇ ರೀತಿಯ ಆತರ ಪಡದೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ, ಇನ್ವೆಸ್ಟ್ ಮಾಡಿ, ಜಸ್ಟ್ ಲಾಂಗ್ ಟರ್ಮ್ಗೆ ವೆಯ್ಟ್ ಮಾಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.